ಸರ್ ನಮಸ್ಕಾರ ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ. ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಮುಗುಳಿ ಗ್ರಾಮದಿಂದ ಬಂದಿದ್ದೇವೆ ಸರ್.
Okay sir.
ನಾವು ಸತತವಾಗಿ ಎಲ್ಲ ಸಾವಯವ ಕೃಷಿಯನ್ನು ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ಈ ಗೆಡ್ಡೆ ಗೆಣಸುಗಳನ್ನ ಬೆಳೀತಾ ಇದ್ದೇವೆ ಸರ್. ಒಂದು 50 ತರದ ಗೆಡ್ಡೆ ಗೆಣಸು ನಾವು ಬೆಳೀತಾ ಇದ್ದೇವೆ.
Okay.
ಅದರ ಜೊತೆಯಲ್ಲಿ ಒಂದು 8 ತರದ 8 ಬಣ್ಣದ ಸಿಹಿ ಗೆಣಸನ್ನು ನಾವು ಇಲ್ಲಿ ಮಾರಾಟಕ್ಕೆ ತಗೊಂಡು ಬಂದಿದ್ದೇವೆ. ಇದು ಬಿಳಿ ಸಿಹಿ ಗೆಣಸು ಅಂತ.
ಇದು ಬಿಳಿ ಸಿಹಿ ಗೆಣಸು. Okay sir.
ಆಮೇಲೆ ಇದು ಗುಲಾಬಿ ಬಣ್ಣದ ಸಿಹಿ ಗೆಣಸು.
ಹಾಂ ಸರ್.
ಆಮೇಲೆ ಇದು ಕೆಂಪು ಬಣ್ಣದ ಸಿಹಿ ಗೆಣಸು. ಆಮೇಲೆ ಇದು ನೀಲಿ ಬಣ್ಣದ ಸಿಹಿ ಗೆಣಸು ಸರ್. ಒಳಗಡೆ ಎಲ್ಲ ನೀಲಿ ಬಣ್ಣ ಇರುತ್ತೆ ಒಳಗಡೆ.
Okay sir.
ತಿನ್ಲಿಕ್ಕೆ ತುಂಬಾ ರುಚಿಕರ.
ಹಾಂ ಸರ್.
ಆಮೇಲೆ ಇದು ಆರೆಂಜ್ ಕಲರ್ ಸಿಹಿ ಗೆಣಸು ಅಂತೇಳಿ ಈ ತರ ಆರೆಂಜ್ ಕಲರ್ ಇರುತ್ತೆ. ಆಮೇಲೆ ಇದು ನಾಟಿ ಶುಂಠಿ, ಇದು ಜವಾರಿ ಶುಂಠಿ. ಆಮೇಲೆ ಇದು ನಾಟಿ ಅರಿಶಿನ, ಜವಾರಿ ಅರಿಶಿನ. ಸುಮಾರು ಗೆಡ್ಡೆ ಗೆಣಸುಗಳನ್ನ ನಾವು ಬೆಳೀತಾ ಇದ್ದೀವಿ.
Okay sir.
ನಮ್ದು 1 ಎಕರೆ 10 ಗುಂಟೆಯಲ್ಲಿ ನಾವು ಸತತವಾಗಿ ಬೆಳೀತಾ ಇದ್ದೇವೆ. ಯಾವುದೇ ನಮ್ದು ಬೋರ್ವೆಲ್ ಇಲ್ಲ, ಒಣ ಬೇಸಾಯದಲ್ಲೇ ನಾವು ಬೆಳೀತಾ ಇದ್ದೀವಿ.
Okay.
ನಾವು ಪ್ರತಿ ವರ್ಷ mysuru ನಂಜರಾಜ ಬಹುಜ ಛತ್ರದಲ್ಲಿ ನಾವು ಪ್ರತಿ ವರ್ಷನೂ ಮೇಳದಲ್ಲಿ ಭಾಗವಹಿಸಿ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡ್ತಾ ಇದ್ದೇವೆ.
Okay sir.
ಮತ್ತು ಧಾರವಾಡ, ಹುಬ್ಬಳ್ಳಿ, ದಾವಣಗೆರೆ, ಶಿವಮೊಗ್ಗ, ಈ ತರ ಮಂಗಳೂರು, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಾವು ಮಾರಾಟ ಮಾಡ್ತಾ ಇದ್ದೀವಿ ಸರ್.
Okay sir. Sir, ಈಗ ನೀವು ಬೆಳೀತಾ ಇದ್ದೀರ ಅಂತ ಹೇಳಿದ್ರಲ್ಲ, ಸೊ ಇದು ಏನು ಸರ್ ಇದು?
ಶುಂಠಿ ಸರ್, ಇದು ಅರಿಶಿನ ಸರ್. ಇದು
ಅರಶಿನ ಅಲ್ವಾ ಸರ್? ಈಗ ನಾವು ಅರಶಿನ ಬೆಳಿತೀವಿ ಅಂದ್ರೆ ನಿಮ್ಮ ಹತ್ರ ಏನಾದರೂ ಬೀಜಗಳು ಅಥವಾ ಸಸಿಗಳು ಸಿಗುತ್ತೆ?
ಸಿಗುತ್ತೆ ಸರ್, ಬೀಜಗಳು ಸಿಗುತ್ತೆ. ಆಮೇಲೆ ಅರಿಶಿನದಲ್ಲೇ ನಾವು ಈಗ ಪ್ರತಿಭಾ ಅರಿಶಿನ ಅಂತ, ಜವಾರಿ ಅರಿಶಿನ ಅಂತ, ಕೇಸರಿ ಅರಿಶಿನ, ಹಳದಿ ಅರಿಶಿನ ಅಂತ ಒಂದು 4 ವೆರೈಟಿ ಬೆಳ್ಕೊಂಡಿದೀವಿ. ಆಮೇಲೆ ಶುಂಠಿಯಲ್ಲಿ ಕೂಡ ಇದು ಜವಾರಿ ಶುಂಠಿ, ಮಾವು ಶುಂಠಿ ಅಂತ ಇದೆ, ತಾಯಿ ಶುಂಠಿ ಅಂತ ಇದೆ, ಕಪ್ಪು ಶುಂಠಿ ಅಂತ ಇದೆ.
ಹಾಂ ಸರ್.
ಆಮೇಲೆ ಆಲೂಗಡ್ಡೆ ಎಲ್ಲ ಬೆಳೀತಾ ಇದ್ದೀವಿ ಸರ್. ಬಳ್ಳಿ ಆಲೂಗಡ್ಡೆ, ಕಿಡ್ನಿ ಶೇಪಲ್ಲಿ ಆಲೂಗಡ್ಡೆ, ಆಮೇಲೆ ಚೈನೀಸ್ ಆಲೂಗಡ್ಡೆ, ಲಿವರ್ ಆಲೂಗಡ್ಡೆ ಅಂತ 4 ತರದ ಆಲೂಗಡ್ಡೆನೂ ಬೆಳೀತಾ ಇದೀವಿ. ಆಮೇಲೆ ಎಲ್ಲ ಯಾಮ್ಸ್ ಎಲ್ಲ ಬೆಳಿತೀವಿ ಸರ್ ನಾವು. ಪರ್ಪಲ್ ಯಾಮು, ಆಮೇಲೆ ವೈಟ್ ಯಾಮು, ಉತ್ತರಿ ಗೆಣಸು, ಚಿರಕೆ ಗೆಣಸು, ಕಾಟೆ ಕಣಗ ಅಂತ ಎಲ್ಲ ಕಾಡು ಜಾತಿಯ ಗೆಣಸುಗಳನ್ನು ನಾವು ಬೆಳೀತಾ ಇದ್ದೀವಿ.
ಓಕೆ ಸರ್, ಈಗ ಈ ಒಂದು ಗೆಣಸು ಬೆಳೆ ಏನು ಬೆಳೀತಾ ಇದ್ರಲ್ಲ, ಅದು ನಿಮಗೆ ಲಾಭದಾಯಕವಾಗಿದೆಯಾ ಸರ್?
ಲಾಭದಾಯಕ ಇದೆ ಸರ್. ಇದು ಜೀರೋ ಕಲ್ಟಿವೇಶನ್, ಜೀರೋ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು ಸರ್.
ಹಾಂ
ಯಾವುದೇ ಇದಕ್ಕೆ ಖರ್ಚಿಲ್ಲ, ಕಡಿಮೆ ಜಾಗದೊಳಗ ಕಡಿಮೆ ನೀರು, ನಾವು ಯಾವುದೇ ಕೀಟ ಬಾಧೆ, ರೋಗ ಬಾಧೆ ಏನೂ ಬರಲ್ಲ ಸರ್. ಸರಿಯಾಗಿ ನಾವು ನಿರ್ವಹಣೆ ಮಾಡಿದ್ರೆ ಒಂದು ಎಕರೆಗೆ ನಾವು ಏನೇ ಇಲ್ಲ ಅಂದ್ರೂ ಒಂದು 2 ಲಕ್ಷ ರೂಪಾಯಿವರೆಗೂ ಆದಾಯ ಗಳಿಸ್ಬೋದು ಸರ್.
ಓಕೆ ಸರ್, ಮಾರ್ಕೆಟಲ್ಲಿ ಡಿಮ್ಯಾಂಡ್ ಯಾವ ಥರ ಇದೆ ಸರ್ ಈ ಗೆಡ್ಡೆ ಗೆಣಸುಗಳಿಗೆ?
ಸರ್, ಈಗ ಮಾರ್ಕೆಟಲ್ಲಿ ಮಾಮೂಲಿ ಸಿಹಿಗೆಣಸಿಗೆ ಬೇಡಿಕೆ ಇದೆ.
ಹಾಂ ಸರ್.
ಅದರ ಜೊತೆಗೆ ಈಗ ನಾವು ಏನ್ ಮಾಡ್ತಾ ಇದೀವಿ, ಇವು ಬೇರೆ ಬೇರೆ ತಳಿಯ ಬೇರೆ ಬೇರೆ ಬಣ್ಣದ ಸಿಹಿಗೆಣಸನ್ನ ಪ್ರಚಾರ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಮಾರಾಟನೂ ಮಾಡ್ತಾ ಇದ್ದೀವಿ. ಅದಕ್ಕಿಂತ ತುಂಬಾ ಫೈಬರ್ ಕಂಟೆಂಟ್, ನಾರಿನಂಶ, ಆಮೇಲೆ BP sugar ಇದ್ದವರು ಈ ಗಡ್ಡೆಗಳನ್ನ ಬಳಸ್ಬೋದು. ಆಮೇಲೆ ಎಷ್ಟೋ ಈಗ ಬುದ್ಧಿಮಾಂದ್ಯ ಮಕ್ಕಳಿಗೆ ಈ ಗಡ್ಡೆಗಳನ್ನು ಕೊಡ್ಬೋದು. ಮೊಣಕಾಲು ನೋವು, ಸಂದು ನೋವು, ಆಮೇಲೆ ಹೊಟ್ಟೆ ಸಂಬಂಧಿ ಕಾಯಿಲೆಗಳಿಗೆ ಈ ಗಡ್ಡೆ ಗೆಣಸನ್ನು ಬಳಸೋದ್ರಿಂದ ಯಾವುದೇ ಕಾಯಿಲೆ ಬರಲ್ಲ ಅಂತ ಹೇಳ್ಬೋದು ಸರ್.
ಓಕೆ ಸರ್. ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇನ್ನೊಂದಷ್ಟು ಮಾಹಿತಿ ಪಡ್ಕೋಬೇಕು ಅಥವಾ ಗೆಣಸುಗಳನ್ನ ತಗೋಬೇಕು ಅಂದರೆ ನಿಮ್ಮೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 7619340607 ಅಂತ ಹೇಳಿ ಸರ್.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.